HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ಇವತ್ತಿನ ಒಂದು ಸುದ್ದಿಯನ್ನು ಕೊಡ್ತಾ ಹೋಗ್ತೇನೆ. ವಿದ್ಯೆ ಕಲಿಸಿದ ಶಿಕ್ಷಕರನ್ನು ಮರೆಯದೆ ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ತಾವು ಕಲಿತು ಶಾಲೆಗೆ ಕೊಡುಗೆ ನೀಡಿ ಗುರುಗಳ ಆಶಯ ಈಡೇರಿಸುವುದು ಗುರುಗಳಿಗೆ ಕೊಡುವ ಗೌರವವಾಗಿದೆ. ಅಲ್ಲದೆ ಎಲ್ಲ ಶಿಕ್ಷಕರನ್ನು ಒಟ್ಟಾಗಿ ಸೇರಿಸಿ ಗುರುವಂದನೆ ಮಾಡಿರುವುದು ಬಹಳ ಸಂತಸ ತಂದಿದೆ ಎಂದು ಜಿಕೆಬಿಎಂಎಸ್ ಶಾಲೆಯ ನಿವೃತ್ತ ಶಿಕ್ಷಕರಾದ ಮುನಿನಂಜಪ್ಪನವರು ತಿಳಿಸಿದ್ದಾರೆ.
ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ಸರ್ಕಾರಿ ಮಾದರಿ ಶಾಲೆಯಲ್ಲಿ 23 ವರ್ಷಗಳ ನಂತರ 1993ರಿಂದ 95ರವರೆಗೆ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಂದ ವಿದ್ಯೆ ಕಲಿಸಿದ 22 ಗುರುಗಳಿಗೆ ಮತ್ತು ಪ್ರಸ್ತುತ ವಿದ್ಯೆ ಕಲಿಸುತ್ತಿರುವ 10 ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮತ್ತು 150 ವಿದ್ಯಾರ್ಥಿಗಳು ಮತ್ತು ಅವರ ಕುಟುಂಬದವರ ಸ್ನೇಹ ಸಂಗಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿವೃತ್ತ ಶಿಕ್ಷಕರಾದ ಎಸ್ ಮಂಜು ಅವರು, ಶಿಕ್ಷಣವೆಂದರೆ ಕೇವಲ ಅಕ್ಷರ ಜ್ಞಾನವಲ್ಲ, ಉನ್ನತ ಹುದ್ದೆ, ಹಣ ಗಳಿಸಿ ಮನೆ ಕಟ್ಟಿ ವಾಹನಗಳನ್ನು ಖರೀದಿಸುವುದಲ್ಲ. ಬದಲಿಗೆ ನಮ್ಮ ಬಳಿ ಕಲಿತ ವಿದ್ಯಾರ್ಥಿಗಳು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರುವುದರ ಜೊತೆಗೆ ಸಂಸ್ಕಾರದ ಸನ್ನಡತೆಯಿಂದ ಇದ್ದು ತಾವು ಕಲಿತ ಶಾಲೆಗೆ ಕೊಡುಗೆ ನೀಡಿ ತಂದೆ ತಾಯಿಗೆ, ಗುರು ಹಿರಿಯರಿಗೆ ಗೌರವ ನೀಡಿ ದೇಶಭಕ್ತರಾಗಿ ಉತ್ತಮ ಪ್ರಜೆಯಾಗಿ ರೂಪುಗೊಂಡರೆ ಗುರುಗಳ ಬದುಕು ಸಾರ್ಥಕವಾಗುತ್ತದೆ ಎಂದರು.
ಮೊದಲಿಗೆ ನಾನು ಎಲ್ಲ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗಿನ ಕಾಲದಲ್ಲಿ ಹೆತ್ತ ತಂದೆ ತಾಯಿಗಳನ್ನೇ ಗುರುತಿಸದಂತಹ ಮಕ್ಕಳು ಮತ್ತು ಸಾಕಲಾರದಂತಹ ಮಕ್ಕಳನ್ನು ನಾವು ನೋಡ್ತಾ ಇದ್ದೀವಿ. ಅಂತಹ ಸಮಯದಲ್ಲಿ ಏನೇನೋ ಸೌಲಭ್ಯ ಇಲ್ಲದಂತಹ ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಮಕ್ಕಳು ತಮ್ಮ ಗುರುಗಳು ಕಲಿಸಿದಂತಹ ಒಂದು ವರ್ಣವನ್ನು ಕಲಿಸಿದಾತ ಗುರು ಅಂತ ಹೇಳ್ತಾರೆ. ಒಂದು ಅಕ್ಷರ ಕಲಿಸಿದ್ರು ಅವರು ಶಿಕ್ಷಕರು ಅಂತಾನೆ ಲೆಕ್ಕ. ಆ ರೀತಿಯಾಗಿ ಅವರು ತಮ್ಮ ಹಳೆಯ ಶಿಕ್ಷಕರನ್ನೆಲ್ಲ ಸಹ ಹುಡುಕಿ ಎಲ್ಲೆಲ್ಲಿಯೋ ಇದ್ದಂಥವರನ್ನ ಒಂದೊಂದೇ ಮುತ್ತನ್ನು ತಂದು ಹಾರದಲ್ಲಿ ಪೋಣಿಸಿದ ಹಾಗೆ ಒಂದೆಡೆ ಸೇರಿಸಿದ್ದಾರೆ. ಹಾಗೆಯೇ ಈ ಒಂದು ಖುಷಿಯ ಒಂದು ಸಂಭ್ರಮವನ್ನ, ಸ್ನೇಹ ಸಮ್ಮಿಲನ ಹಾಗೂ ಗುರು ವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ದಿನ ಹೊಸಕೋಟೆಯಲ್ಲಿ ಇಷ್ಟು ಒಳ್ಳೆಯ ಅದ್ಧೂರಿ ಕಾರ್ಯಕ್ರಮವನ್ನ ಹಾಗೂ ತುಂಬ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಇಲ್ಲಿ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾದಂತಹ ಎಲ್ಲ ವಿದ್ಯಾರ್ಥಿ ಮಕ್ಕಳಿಗೂ, ನನ್ನ ಪುಟಾಣಿ ಮಕ್ಕಳಿಗೂ ನಾನು ನಮ್ಮ ಎಲ್ಲ ಶಿಕ್ಷಕರಿಂದ, ಮುಖ್ಯ ಶಿಕ್ಷಕರು ಎಲ್ಲರ ಪರವಾಗಿ ನಾನು ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇಂತಹ ಕಾರ್ಯಕ್ರಮಗಳು ಆಗಾಗ ನಡೀಬೇಕು, ಎಲ್ಲರ ಒಂದು ಸಮ್ಮೇಳನ ಆಗಾಗ ಆಗಬೇಕು. ಮನುಷ್ಯನ ಜೀವನದಲ್ಲಿ ತುಂಬ ಧಾವಂತ ಇರುತ್ತೆ, ಮತ್ತೆ ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಆದರೂ ಸಹ ಇಂತಹ ಹಲವಾರು ಕಾರ್ಯಕ್ರಮಗಳು ನಡೀಬೇಕು.
ಜನ ಅಂದರೆ ಏನು? ಸಂಘಜೀವಿ. ಮನುಷ್ಯ ಅಂದರೆ ಅವನು ಸಂಘಜೀವಿ. ಸಮಾಜದ ಒಟ್ಟಿಗೆ ಅವನ ಜೀವನ ಇರಬೇಕು. ಹಾಗಾಗಿ ಆಗಾಗ ನಾವು ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಬದುಕಿನ ಉದ್ದಕ್ಕೂ ಒಂದೊಂದು ಸಣ್ಣ ಖುಷಿಯ ಮೂಮೆಂಟನ್ನು ಸಹ ಮಿಸ್ ಮಾಡ್ಕೊಳ್ಳದೆ ನಾವು ಖುಷಿಯನ್ನು ಪಡಬೇಕು ಹಾಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಬಳಿಕ ಹಳೆಯ ವಿದ್ಯಾರ್ಥಿ ಚೀಮಂಡಹಳ್ಳಿ ರಾಜಗೋಪಾಲ್ ಮಾತನಾಡಿ, ನಮ್ಮ ಗುರುಗಳು ನಮಗೆ ಕಲಿಸಿದ ವಿದ್ಯೆ ಮತ್ತು ತಿದ್ದುವಿಕೆಯಿಂದ ನಾವು ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದಿದ್ದು, ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಕಳೆದ ಒಂದು ವರ್ಷಗಳ ನಿರಂತರ ಪ್ರಯತ್ನದಿಂದ ಎಲ್ಲಾ ಸ್ನೇಹಿತರನ್ನ ಒಗ್ಗೂಡಿಸಿ ಶಿಕ್ಷಕರ ವಿಳಾಸ ಪಡೆದು ಅವರನ್ನ ಸಂಪರ್ಕಿಸಿ ಗುರುವಂದನೆ ಕಾರ್ಯಕ್ರಮ ಮಾಡಲಾಗಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲಾ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸುವ ಜೊತೆಗೆ ನಮ್ಮನ್ನ ಅಗಲಿರುವ ಗುರುಗಳು ಹಾಗೂ ಮಿತ್ರರ ಆತ್ಮಕ್ಕೆ ಶಾಂತಿ ಕೋರಿ ತಾವು ಕಲಿತ ಶಾಲೆಗೆ ನೀರಿನ ಬಳಕೆಗಾಗಿ 2 ಟ್ಯಾಂಕ್ ಕೊಡಿಸಲು ತೀರ್ಮಾನಿಸಲಾಗಿದೆ ಎಂದರು.
ಸರ್ ನಮಸ್ತೆ, ನನ್ನ ಹೆಸರು ರಾಜಗೋಪಾಲ್ ಅಂತ. ನಾವು ಈ ಫಂಕ್ಷನ್ ಮಾಡಬೇಕಾದ್ರೆ ಒಂದು 3 ತಿಂಗಳಿಂದ ಎಫೆಕ್ಟ್ ಆಗಿದ್ದೀವಿ. 3 ತಿಂಗಳಿಂದ ಎಫೆಕ್ಟ್ ಆಗಿದ್ದಕ್ಕೆ ಈ ಫಂಕ್ಷನ್ನು ಯಶಸ್ವಿಯಾಗಿದೆ. ಕಾರಣ ನಮ್ಮ ಫ್ರೆಂಡ್ಗಳು, ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳೆಲ್ಲ ಸೇರಿ ಒಂದು ಒಗ್ಗೂಡಿ ಸುಮಾರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮಾಡಿ ಈ ಇವತ್ತಿಗೆ ಈ ಒಂದು ಫಂಕ್ಷನ್ ಆಗಿದೆ. ಇವತ್ತು ಡೇಟು 9/11/2025. ಕಾರ್ಯಕ್ರಮ ಮಾಡಬೇಕಂತ ಮುಂಚೆ ನಾವು ನಿಯೋಜನೆ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ನಮ್ಮ GKMS school ಪ್ರಾರಂಭ ಆಗಿ 100 ವರ್ಷ ಆಗಿದೆ. 100 ವರ್ಷ ಆಗಿದೆ ಉದ್ಘಾಟನೆಯಾಗಿ. ಇಂಥ ಇವತ್ತು ನಾವು ಅಂದ್ಕೊಂಡಿದ್ದು ಅವತ್ತು 9ನೇ ತಾರೀಕು ಮಾಡ್ಬೇಕಂತ ಆ ಬೋರ್ಡ್ ನೋಡಿದಾಗ ಬಂದು 100 ವರ್ಷ ಆಗಿದೆ. ಆದರೆ ನಾವು ಇಲ್ಲಿ ನೇಮಿಸೋಕ್ಕಾಗಲಿಲ್ಲ. ಅದು ನಮಗೆ ಭಾಳ ಖುಷಿ ಆಗ್ತದೆ. ಎರಡು ಕಾರ್ಯಕ್ರಮ, ಒಂದು ಗುರುವಂದನೆ ಕಾರ್ಯಕ್ರಮ, ಒಂದು ಉದ್ಘಾಟನೆ ಕಾರ್ಯಕ್ರಮ ಅಂತ 100 ವರ್ಷದ್ದು ಈ ಶತಮಾನೋತ್ಸವ. ಇಂಥ ಅವಕಾಶ ಸಿಕ್ಕಿರೋದು ನಾವೇ ಭಾಗ್ಯವಂತರಂತ ನಾವು ಹೇಳೋದಕ್ಕೆ ನಾವು ಭಾಳ ತುಂಬ ಖುಷಿ ಆಗುತ್ತೆ. ಹೀಗೆ ನಮ್ಮ ಸ್ನೇಹಿತರು ಎಲ್ಲ ಇದ್ರೆ ಪ್ರತಿಯೊಬ್ಬರೂ ಎಲ್ಲ ಸೇರಿ ಈ ವಿಶ್ವ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಎಲ್ಲ ಕೈ ಜೋಡಿಸಿದ್ದಾರೆ. ಹಾಗೂ ನಮ್ಮ ಗುರುವಂದನ ಕಾರ್ಯಕ್ರಮ ನಮ್ಮ ಹೆಣ್ಮಕ್ಳು, ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರಲ್ಲ ಆ ಕಾಲದಲ್ಲಿ, ಈಗ ಅವ್ರ ಗುರುತೇ ಸಿಗಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಡೆವಲಪ್ಮೆಂಟ್ ಆಗಿದ್ದಾರೆ. ಅವರು ಬಂದಿದ್ದಾರೆ. ನಮ್ಮ ಹುಡುಗರು ಎಷ್ಟು ಜನ ಇದ್ದಾರೋ ಅಷ್ಟೇ ಜನ ಹೆಣ್ಮಕ್ಳಿದ್ದಾರೆ. ಹುಡುಗರು ಬರಬೇಕಾಗಿತ್ತು ಜನ, ಅದು ಹುಡುಗರು ಬಂದಿಲ್ಲ, ಹೆಣ್ಮಕ್ಳು ಜಾಸ್ತಿ ಜನ ಆಗಿದ್ದಾರೆ. ಈ ಕಾರ್ಯಕ್ರಮದಕ್ಕೆ ಯಶಸ್ವಿಗೊಳಿಸೋದಕ್ಕೆ ನಮ್ಮ ಸ್ನೇಹಿತರಿಗೆ ಹಾಗೂ ನಮ್ಮ ಹೆಣ್ಮಕ್ಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ಇದೇ ಥರ ನಮ್ಮ ಬಾಂಧವ್ಯ ಹೀಗೆ ಇರಲಿ ಅಂತ ನನ್ನ ಮಾತುಗಳನ್ನು ಆಡಿದ್ದಕ್ಕೆ ಅವಕಾಶ.
ನನ್ನ ಹೆಸರು ಕೇಶವರಾವ್ ಅಂತ, GKMS ವಿದ್ಯಾರ್ಥಿ. ನಾವು ಸತತ 3ರಿಂದ 6 ತಿಂಗಳು ಪ್ರಯತ್ನ ಪಟ್ಟು ಎಲ್ಲ ಸಹ ಫ್ರೆಂಡ್ಸ್ ಸೇರಿ, ಸ್ನೇಹಿತರು ಸೇರಿ ಒಟ್ಟುಗೂಡಿಸಿ ಟೀಚರ್ಗೆ ಎಲ್ಲಿ ಹಿಡಿಬೇಕು, ಮಾಡಬೇಕು, ಯಾವ ಥರ ಕಾಂಟ್ಯಾಕ್ಟ್ ಮಾಡಿ ಒಟ್ಟುಗೂಡಿಸಿದ್ರಿ. ಸ್ಟೂಡೆಂಟ್ಸ್ ನಮ್ಗೆ ಸಹಕರಿಸಿದ್ರು. ಇದರಿಂದ ನಮಗೆ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಬಂತು, ತುಂಬ ಖುಷಿ ಆಗ್ತಿದೆ.
ನಮ್ಮ ಸರ್ಕಾರಿ ಶಾಲೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಯಾರು ಸಹಕಾರ ಇದ್ದಿಲ್ಲ. ಆದರೂ ಈ ಲೆವೆಲ್ ನಾವೆಲ್ಲ ಬೆಳೆದು ನಿಂತೀರಂದ್ರೆ ನಮ್ಮ ಶಿಕ್ಷಕರೇ ಕಾರಣ. ನಮ್ಮ ತಂದೆ ತಾಯಿ ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಮಗೆ ಗುರುಗಳು ಇಂಪಾರ್ಟೆಂಟ್ ಆಗಿದ್ದಿದ್ದು. ಅದಕ್ಕೆ ಇದು ಕಾರ್ಯಕ್ರಮ ನಡೆಸಿ ನಾವು ಈಗ ಪ್ರಯತ್ನ ಪಟ್ಟಿದ್ದೀವಿ.
ಚಟ್ಟೆ ಬಸಪ್ಪನವರು, ಶ್ರೀಯುತ ಚಟ್ಟೆ ಬಸಪ್ಪನವರು ಸುಮಾರು 100 ವರ್ಷಗಳ ಹಿಂದೆ ಇಲ್ಲಿರುವ ಈ ಪಟ್ಟಣದಲ್ಲಿ ಇರುವ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಆಗಲಿ ಅಂತ ಆ ಶಾಲೆಯನ್ನು ಕೊಡುಗೆಯಾಗಿ ನಮಗೆ ಕೊಟ್ಟಿದ್ದಾರೆ. ಆ ಶಾಲೆಯಲ್ಲಿ ಸಾವಿರಾರು ಮಕ್ಕಳು ಓದು ಹೋಗಿದ್ದಾರೆ. ಇವತ್ತಿನ ದಿನ ನಮ್ಮ ಶಾಲೆ 100 ವರ್ಷವನ್ನು ಕಂಡಿದೆ. ಈ ಶಾಲೆಯಲ್ಲಿ ಓದಿರುವ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ವಿಶೇಷವಾಗಿ ಇಲ್ಲಿ ಹಿರಿಯ ವಿದ್ಯಾರ್ಥಿ, ಸೀನಿಯರ್ ಸ್ಟೂಡೆಂಟ್ಸು ಇವತ್ತು ಎಲ್ಲ ಕಾರ್ಯಕ್ರಮನ ಬ್ಯೂಟಿಫುಲ್ ಆಗಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಈಗ ನಾನು ಆ ಶಾಲೆಯಲ್ಲಿ ಇನ್ನೂ ವರ್ಕ್ ಮಾಡ್ತಾ ಇದ್ದೀನಿ. ಈಗಿರುವ SDMC ಇರಲಿ, ಮುಖ್ಯೋಪಾಧ್ಯಾಯರು ಇರಲಿ, ಇಲ್ಲ ನಮ್ಮ ಎಲ್ಲ ಪುಟ್ಟ ಮಕ್ಕಳ ಪರವಾಗಿ ಈ ಎಲ್ಲ ಹಿರಿಯರಿಗೂ ಹಾಗೂ ಶ್ರೀಯುತ ಚಟ್ಟೆ ಬಸಪ್ಪ ಅವರ ಕುಟುಂಬಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಸಂದರ್ಭದಲ್ಲಿ ಕುಮಾರ, ಕೇಶವರಾವ್, ಮೂರ್ತಿ, ಶ್ರೀಧರ್, ಸಂತೋಷ್ ಕುಮಾರ್, ಧನು, ಶಶಿ, ಸೀನಾ, ರಾಜಶೇಖರ್ ಗೌಡ, ಹರೀಶ್, ಕಾಲಿ ಮಂಜು, ದೇವರಾಜ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.